ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಕಳೆದ 2 ದಿನಗಳಿಂದ ದೇಶ ವಿದೇಶಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚು ಚರ್ಚೆ ಆಗ್ತಿರುವಂಥ ಹೆಸರು sunita Williams. sunita Williams ಯಾಕೆ ಇವರ ಬಗ್ಗೆ ಇಷ್ಟು ಚರ್ಚೆ ಆಗ್ತಿದೆ ಅಂತಂದರೆ ತಮಗೆಲ್ಲ ಈಗಾಗಲೇ ಗೊತ್ತೇ ಇದೆ. ಬೋಯಿಂಗ್ ಕ್ರೂ ಫ್ಲೈಟನ್ನು ಟೆಸ್ಟ್ ಮಾಡಲಿಕ್ಕಾಗಿ ಕೇವಲ 8 ದಿನಗಳ ವಾಸಕ್ಕಾಗಿ ಇವರು ಸ್ಪೇಸ್ ಸೆಂಟರ್ಗೆ ಹೋಗಿದ್ದರು. ಆ ಸ್ಪೇಸ್ ಸೆಂಟರ್ ಇರುವಂಥದ್ದು ಭೂಮಿಯ ಗುರುತ್ವಾಕರ್ಷಣ ಬಲಕ್ಕಿಂತ ಮೇಲ್ಗಡೆ. ಅಂಥ ಜಾಗಕ್ಕೆ 59 ವರ್ಷದ sunita Williams ಎಂಬ ಮಹಿಳೆ ಅಲ್ಲಿಗೆ ಹೋಗಿ 8 ದಿನಗಳಿಗಾಗಿ ಹೋದಂಥವರು 285 ದಿನಗಳ ಕಾಲ ಅಲ್ಲೇ ವಾಸ ಮಾಡಬೇಕಾಯಿತು. ಯಾಕೆ ವಾಸ ಮಾಡಬೇಕಾಯಿತು, ಯಾಕೆ ಅವರನ್ನು ಕರೆತರೋದು ತಡ ಆಯಿತು ಅನ್ನೋದು ಕೂಡ ಇದೇ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕಿಂತ ಮೊದಲು ಈ sunita Williams ಮತ್ತು ಇವರ ಜೊತೆ ಹೋದಂಥ will Butch more ಬಗ್ಗೆ ನಾವು ನೋಡೋದಾದರೆ, sunita Williams ಮತ್ತು will Butch more ಅವರು 2024ರ ಜೂನ್ 5ರಂದು ಬಾಹ್ಯಾಕಾಶಕ್ಕೆ ಪ್ರಯಾಣ ಬೆಳೆಸಿದರು. ಇವರು ಬೋಯಿಂಗ್ ಸ್ಟಾರ್ಲೈನ್ನ ಮೊದಲ ಸಿಬ್ಬಂದಿ ಕಾರ್ಯಾಚರಣೆಯಾದ ಕ್ರೂ ಫ್ಲೈಟ್ ಟ್ರಸ್ಟ್ನಲ್ಲಿ ಭಾಗವಹಿಸಿದರು. sunita Williams ಅವರು ಭಾರತೀಯ ಮೂಲದ ಅಮೆರಿಕನ್ ಗಗನಯಾತ್ರಿ ಮತ್ತು ನೌಕಾ ಅಧಿಕಾರಿ ಕೂಡ. ಅವರು ಬಾಹ್ಯಾಕಾಶಕ್ಕೆ ಹೋದ ಎರಡನೆಯ ಭಾರತೀಯ ಮಹಿಳೆ. ಇದಕ್ಕಿಂತ ಮೊದಲು ಕಲ್ಪನಾ ಚಾವ್ಲಾ ಅವರು ಈ ಒಂದು ಸಾಹಸವನ್ನು ಮಾಡಿದರು. ಇವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಹಲವು ತಿಂಗಳ ಕಾಲ ವಾಸವಿದ್ದಾರೆ. ಇವರು 7 ಸ್ಪೇಸ್ ವಾಕ್ಗಳಲ್ಲಿ ಭಾಗವಹಿಸಿದರು. ಇನ್ನು will Butch more ಅವರು ಅಮೆರಿಕನ್ ಗಗನಯಾತ್ರಿ ಮತ್ತು ನೌಕಾ ಪೈಲಟ್. ಇವರು 2 ಬಾರಿ ಬಾಹ್ಯಾಕಾಶಕ್ಕೆ ಪ್ರಯಾಣಿಸಿದ್ದಾರೆ. ಇವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಹಲವು ತಿಂಗಳ ಕಾಲ ವಾಸವಿದ್ದಾರೆ. ಇವರು 6 ಸ್ಪೇಸ್ ವಾಕ್ಗಳಲ್ಲಿ ಭಾಗವಹಿಸಿದ್ದಾರೆ. ಕ್ರೂ ಫ್ಲೈಟ್ ಟೆಸ್ಟ್ ಮಿಷನ್ ಉದ್ದೇಶವು ಬೋಯಿಂಗ್ ಸ್ಟಾರ್ಲೈನರ್ ಬಾಹ್ಯಾಕಾಶ ನೌಕೆಯನ್ನು ಪರೀಕ್ಷಿಸುವುದು. ಇದು NASA ಮತ್ತು ಬೋಯಿಂಗ್ ನಡುವಿನ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಲಾದ ಬಾಹ್ಯಾಕಾಶ ನೌಕೆಯಾಗಿದೆ. ಈ ಮಿಷನ್ ಯಶಸ್ವಿಯಾದರೆ ಬೋಯಿಂಗ್ ಸ್ಟಾರ್ಲೈನ್ ಅನ್ನು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಗಗನಯಾತ್ರೆಗಳನ್ನು ಸಾಗಿಸಲು ಬಳಸಲಾಗ್ತಾ ಇತ್ತು. ಆದರೆ ಇವರು ಹೋಗಿದ್ದಂಥದ್ದು ಕೇವಲ 8 ದಿನಗಳಿಗೆ. ಅಲ್ಲಿ ತಡ ಆಗಿದ್ದು ಯಾಕೆ ಅನ್ನೋದನ್ನು ನಾವಿಲ್ಲಿ ನೋಡೋದಾದರೆ, ಬೋಯಿಂಗ್ ಸ್ಟಾರ್ಲೈನ್ನಲ್ಲಿ ಹೀಲಿಯಂ ಸೋರಿಕೆ ಮತ್ತು ಥ್ರಸ್ಟರ್ ಸಮಸ್ಯೆಗಳು ಕಂಡುಬಂದವು. ಅಂದರೆ ಈ sunita Williams ಮತ್ತು will Butch more ಅವರು ಯಾವ ನೌಕೆಯಲ್ಲಿ ಅವರು ಸ್ಪೇಸ್ ಸೆಂಟರ್ಗೆ ಹೋಗಿದ್ರೋ ಅಲ್ಲಿ ಇವರು ಹೋದಂಥ ನೌಕೆಯಲ್ಲಿ ತಾಂತ್ರಿಕ ಸಮಸ್ಯೆಗಳು ಉಂಟಾಗೋದ್ರಿಂದ ಅಲ್ಲಿಂದ ಇವರು ಬೇಗ ವಾಪಸ್ ಬರಲಿಕ್ಕಾಗಲಿಲ್ಲ.
ಅಂದರೆ ಇವರು ಏನು ಬೋಯಿಂಗ್ ಹೋಗಿತ್ತು, ನಾವೇ ಕರ್ತರ್ತೀವಿ, ಬೇರೆಯವ್ರ ಸಹಕಾರ ಬೇಡ ಅಂಥೇಳಿ ಇವರು ಹಠಕ್ಕೆ ಬಿದ್ದು ಅಲ್ಲಿರೋಂಥ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸತತವಾಗಿ ಪ್ರಯತ್ನ ಪಟ್ಟರು. sunitawilliams ಅವರು ಇಂದು ಬರ್ತಾರೆ, ನಾಳೆ ಬರ್ತಾರೆ ಅಂತ ಅನೇಕ ದಿನಾಂಕಗಳನ್ನು ಮುಂದೂಡುತ್ತಾ ಬಂದರು. ಆದರೆ ಒಂದಷ್ಟು ಜನ ವಿಜ್ಞಾನಿಗಳು ಇವರು ಹೇಳ್ತಾ ಇರುವಂಥ ಮಾತುಗಳನ್ನು ನಂಬಲಿಕ್ಕೆ ಸಿದ್ಧರಿರಲಿಲ್ಲ. ಏನೋ ಇಲ್ಲಿ ವ್ಯತ್ಯಾಸ ಆಗ್ತಾ ಇದೆ, ಇವರು sunitawilliamsನ್ನು ಕರ್ತರಕ್ಕೆ ಆಗುತ್ತೋ ಇಲ್ವೋ ಅನುಮಾನವನ್ನು ಕೂಡ ವ್ಯಕ್ತಪಡಿಸಿದ್ರು. ಆದರೆ ಕೊನೆಯ ಗಳಿಗೆಯಲ್ಲಿ ಮನಸ್ಸು ಬದಲಾಯಿಸಿದ್ದಂಥ ಬೋಯಿಂಗ್ ಕಂಪನಿಯವರು elan mask ಅವರ ಸಹಕಾರದೊಂದಿಗೆ ಅವರನ್ನು ಇಂದು ಅಂದರೆ ಮಂಗಳವಾರ ಮುಂಜಾನೆ 3:30 ಸಮಯದಲ್ಲಿ ಯಶಸ್ವಿಯಾಗಿ ಬಾಹ್ಯಾಕಾಶದಿಂದ ಭೂಮಿಗೆ ಕರೆತರುವಂಥ ಕೆಲಸ ಆಗಿದೆ. sunitawilliams ಮತ್ತು will Butch Wilmore ಅವರು ಯಾವ ಉದ್ದೇಶಕ್ಕಾಗಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಹೋಗಿದ್ದರು ಅನ್ನೋದನ್ನು ನೋಡೋದಾದರೆ, sunitawilliams ಮತ್ತು will Butch Wilmore ಅವರು ಬೋಯಿಂಗ್ ಸ್ಟಾರ್ಲೈನ್ನ ಮೊದಲ ಸಿಬ್ಬಂದಿ ಕಾರ್ಯಾಚರಣೆಯಾದ ಕ್ರೂ ಫ್ಲೈಟ್ ಟ್ರಸ್ಟ್ನಲ್ಲಿ ಭಾಗವಹಿಸಿದರು. ಈ ಮಿಷನ್ನಲ್ಲಿ ಮುಖ್ಯ ಉದ್ದೇಶವೇನೆಂದರೆ ಬೋಯಿಂಗ್ ಸ್ಟಾರ್ಲೈನರ್ ಬಾಹ್ಯಾಕಾಶ ನೌಕೆಯನ್ನು ಪರೀಕ್ಷಿಸುವುದು. ಇದು NASA ಮತ್ತು ಬೋಯಿಂಗ್ ನಡುವಿನ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಲಾದ ಬಾಹ್ಯಾಕಾಶ ನೌಕೆಯಾಗಿದೆ. ಈ ನೌಕೆ ಸುರಕ್ಷಿತವಾಗಿದೆಯೇ ಎಂದು ಪರೀಕ್ಷಿಸುವುದು, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಗಗನಯಾತ್ರಿಗಳನ್ನು ಸಾಗಿಸಲು ಈ ನೌಕೆಯನ್ನು ಬಳಸಬಹುದೇ ಎಂದು ಪರೀಕ್ಷಿಸುವ ಉದ್ದೇಶದಿಂದ ಇವರು ಬಾಹ್ಯಾಕಾಶಕ್ಕೆ ಹೋಗಿದ್ದರು. ಆ ಬಾಹ್ಯಾಕಾಶದಲ್ಲಿ ಯಾವ ರೀತಿ ವಾತಾವರಣ ಇರುತ್ತಂತಂದರೆ ನಮ್ಮ ಭೂಮಿ ರೀತಿ ವಾತಾವರಣ ಅದಿರೋದಿಲ್ಲ. ಯಾಕೆಂತಂದರೆ ನಮ್ಮ ಭೂಮಿಗೆ ಗುರುತ್ವಾಕರ್ಷಣ ಬಲ ಇರುತ್ತೆ. ಯಾವುದೇ ಒಂದು ವಸ್ತು ಮೇಲಕ್ಕೆ ಹೋದರೆ ಅದು ಕೆಳಗೆ ಬರುವಂಥದ್ದಿರುತ್ತೆ. ಆದರೆ ಇವರು ಹೋಗುವಂಥ ISS ಅಂದರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನು ಅದು ಗುರುತ್ವಾಕರ್ಷಣದ ಬಲಕ್ಕಿಂತ ಮೇಲೆ ಇರೋದ್ರಿಂದ ಅಲ್ಲಿ ಮನುಷ್ಯರು ಕುತ್ಕೊಳ್ಳೋದಕ್ಕಾಗಲಿ, ನಿಂತ್ಕೊಳ್ಳೋದಕ್ಕಾಗಲಿ, ನಡೆದಾಡೋಕ್ಕಾಗಲಿ ಸಾಧ್ಯವೇ ಇಲ್ಲ. ಅಲ್ಲೆಲ್ಲ ಕೂಡ ಅವರು ಪಕ್ಷಿಯಂತೆ ತೇಲಾಡ್ಕೊಂಡಿರ್ಬೇಕಾಗ್ತದೆ. ಅಂತಹ ಪರಿಸ್ಥಿತಿಯಲ್ಲಿ will Butch Wilmore ಅವರು ಮತ್ತು sunitawilliams ಅವರು 8 ದಿನಗಳಿಗಾಗಿ ಹೋದಂಥವರು 285 ದಿನಗಳನ್ನು ಅಂಥ ಜಾಗದಲ್ಲಿ ಕಳೆದಿದ್ದಾರೆ. ಅವರ ಒಂದು ಧೈರ್ಯ ಮತ್ತು ಸಾಹಸವನ್ನು ಇಡೀ ಪ್ರಪಂಚವೇ ಇಂದು ಕೊಂಡಾಡುತ್ತಿದೆ. ಯಾಕೆಂತಂದರೆ ನಾವೇ ಭೂಮಿ ಮೇಲೆ ಒಂದು ವಾಹನದಲ್ಲಿ ಸಂಚಾರ ಮಾಡಬೇಕಾದ್ರೆ ನಾವು ಅಂದ್ಕೊಂಡಿದ್ದ ಸಮಯಕ್ಕೆ ನಿರ್ದಿಷ್ಟ ಸ್ಥಳಕ್ಕೆ ನಾವು ಸೇರ್ತೀವ ಇಲ್ವಾ ಅನ್ನುವಂಥದ್ದು ನಮಗೆ ಅನುಮಾನ ಬರುತ್ತೆ. ಅಂಥದ್ರಲ್ಲಿ ಅವರು ಬಾಹ್ಯಾಕಾಶ ಅಂತಂದರೆ ಭೂಮಿಯಿಂದ ದಾಟ್ಕೊಂಡು ಮೇಲಕ್ಕೆ ಹೋಗುವಂಥದ್ದು ಎಷ್ಟು ಕಷ್ಟದ ಕೆಲಸ ಇದೆ ಅನ್ನೋದನ್ನು ಯೋಚನೆ ಮಾಡಿದ್ರೆ ಯಾರಿಗಾದರೂ ಒಂದು ನಿಮಿಷ ಭಯ ಆಗುತ್ತೆ. ಯಾಕೆ ಅಂತಂದರೆ ಇವತ್ತು ಅಂಥ ಒಂದು ಸಾಧನೆಗೈಯೋ ನಿಟ್ಟಿನಲ್ಲಿ ಭಾರತೀಯ ಮೂಲದವರು ಇವರು. ಹಾಗಾಗಿ ಇದೇ ರೀತಿಯಾಗಿ 2003ರಲ್ಲಿ ಅಷ್ಟೇ ಕಲ್ಪನಾ ಚಾವ್ಲಾ ಅವರು ಇಂಥದ್ದೇ ಒಂದು ಬಾಹ್ಯಾಕಾಶ ನೌಕೆ ಯಾತ್ರೆಯನ್ನು ಕೈಗೊಂಡಿದ್ದರು. ಅವರು ಪ್ರಯಾಣಿಸುವಂಥ ಒಂದು ನೌಕೆಯಲ್ಲಿ ಕೂಡ ಚಿಕ್ಕದೊಂದು ತಾಂತ್ರಿಕ ಸಮಸ್ಯೆ ಕಂಡು ಬಂದಿತ್ತು. ಆದರೆ ಅವರು ಭೂಮಿಗೆ ಇನ್ನು ಕೆಲವೇ ನಿಮಿಷಗಳಲ್ಲಿ ಬಂದು ತಲುಪಲಿದ್ದಾರೆ ಅನ್ನೋಷ್ಟರಲ್ಲಿ ಆ ಇಡೀ ನೌಕೆಯೇ ಬೆಂಕಿಗೆ ಆಹುತಿಯಾಗಿ ಅವರು ಎಲ್ಲರೂ ಕೂಡ ಪ್ರಾಣವನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣವಾಯಿತು. ಅಂತಹ ಪರಿಸ್ಥಿತಿ ಎಲ್ಲಿ sunita Williams ಮತ್ತು will Butch Wilmore ವಿಷಯದಲ್ಲಿ ನಡೆಯಿತು ಅಂತೇಳಿ ಇಡೀ ಪ್ರಪಂಚವೇ ನಿಬ್ಬೆರಗಾಗಿ ನೋಡ್ತಾ ಇತ್ತು. ಆದರೆ elan mask ಅವರ ಒಂದು ಸಹಕಾರದೊಂದಿಗೆ ಯಶಸ್ವಿಯಾಗಿ ಅವ್ರನ್ನ ಕರೆತಂದಿದ್ದಾರೆ. ಕರೆತಂದ ತಕ್ಷಣ ಭೂಮಿ ಮೇಲೆ sunita Williams ಮತ್ತು will Butch Wilmore ಅವರು ಎಲ್ಲರಂತೆ ನಡೀಲಿಕ್ಕಾಗೋದಿಲ್ಲ. ಯಾಕೆಂತಂದರೆ 285 ದಿನಗಳ ಕಾಲ ಅವರು ಝೀರೋ ಗ್ರಾವಿಟಿ ಪವರಲ್ಲಿ ಜೀವನ ನಡೆಸಿದಂಥವರು ಏಕಾಏಕಿ ಭೂಮಿ ಮೇಲೆ ಬಂದು ಕಾಲುಗಳನ್ನು ಇಟ್ಟು ನಡೆಯೋದು ಕಷ್ಟ ಸಾಧ್ಯವಾಗ್ತದೆ. ಅವರು ಈಗ ಒಂದು ತೆಳುವಾದಂಥ ವಸ್ತುವನ್ನು ಎತ್ತಲಿಕ್ಕೂ ಕೂಡ ಅವರ ಕೈಲಿ ಸಾಧ್ಯವಾಗದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ಅವರನ್ನು ಫ್ಲೋರಿಡಾ ಸಮುದ್ರದಲ್ಲಿ ಇಳಿಸಿ ಅಲ್ಲಿ ಅವ್ರಿಗೋಸ್ಕರನೇ ಸ್ಥಾಪನೆ ಮಾಡಿರುವಂಥ ಒಂದು ಪುನರ್ವಸತಿ ಕೇಂದ್ರದಲ್ಲಿ ಅವರು ನಿಧಾನವಾಗಿ ರಿಕವರಿ ಆದ ಮೇಲೆ ಈ ಭೂಮಿಯ ವಾತಾವರಣಕ್ಕೆ ಹೊಂದಿಕೊಂಡ ಮೇಲೆ ಅವರನ್ನು ಹೊರಗೆ ತರುವಂಥ ಕೆಲಸ ಆಗುತ್ತಂತೇಳಿ ಈಗಾಗಲೇ NASA ಪ್ರಕಟಣೆಯಲ್ಲಿ ತಿಳಿಸಿದ್ದು, ಆದಷ್ಟು ಬೇಗನೆ sunita Williams ಮತ್ತು will Butch Wilmore ಅವರು ರಿಕವರಿ ಆಗಲಿ, ಅವರು ಇನ್ನಷ್ಟು ನೌಕೆ ಯಾತ್ರೆಗಳನ್ನು ಮಾಡಿ ಆ ದೇಶ ವಿದೇಶಗಳಲ್ಲಿ ಅನುಕೂಲ ಆಗಲಿ ಅಂತೇಳಿ ಆಶಿಸುತ್ತಾ ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.